ಬನ್ನಿ ಬೀಗ್ತಿಯಮ್ಮ, ಕುತ್ಕೊಳ್ಳಿ. ಹ್ಞೂ ಹ್ಞೂ ಕಣ್ ಬೀಗ್ತಿಯಮ್ಮ, ಕುತ್ಕೊಂತೀನಂತೆ. ಪಾಪ ದೊಣದ್ ಬಂದಿರ್ತೀರಾ ಬಿಸಿಲ್ನಾಗೆ. ಬಸ್ ಏನ್ ಶಾನ ರಶ್ ಇತ್ತೇನೋ? ಅಯ್ಯೋ ಉಕ್ಕಣ್ ಬಿಕ್ತಿಯಮ್ಮ, ರಶ್ ಅಂತ ಕೇಳ್ತೀರಾ, ಏನಕ್ಕನ ಬಸ್ನಾಗ ಬಂದೆ ಅನ್ಸ್ಬಿಡ್ತು. ಆ ರಶ್ನಾಗ ನೋಡಿ ನನ್ನ ಮಗನ ಬಿಡು ಅಂತ ಕೇಳಿದ್ರೆ ಬಿಡನೇನೋ ಅನ್ಸ್ಬಿಡ್ತು. ಅಯ್ಯೋ ನಂಗೇನ್ ಗೊತ್ತು ಬಿಕ್ತಿಯಮ್ಮ, ಅಳಿ ಅಂದ್ರು ತಂದ್ಬಿಡ್ತಾರೇನೋ ಅಂತ ನಾಳೆನೇ ಬನ್ನಿ ಅಂತ ಹೇಳ್ದೆ. ನೀವು ಪಾಪ ಬಸ್ಸಲ್ಲಿ ಬರ್ಬೇಕು ಅಂದಿದ್ದಿದ್ರೆ ಕಾರ್ನಾಗೆ ಬನ್ನಿ ಅಂತ ಹೇಳ್ತಾ ಇದ್ದೆ. ಇರ್ಲಿ ಬಿಡಿ ಬಿಕ್ತಿಯಮ್ಮ, ಏನ್ ಯಾವಾಗ್ಲೂ ಕಾರ್ನಾಗೆ ಓಡಾಡಕ್ಕಾಗ್ತೈತ? ಅವಾಗೆಲ್ಲ ಏನ್ ಕಾರ್ ಐತಾ? ಇವಾಗನ ಬಸ್ಸನ ಐತೆ. ಅವಾಗೆಲ್ಲ ನಡ್ಕೊಂಡೆ ಹೋಗ್ತಾ ಇದ್ವಿ. ಅದು ನಿಜಾನೇ ಅನಿ ಬಿಕ್ತಿಯಮ್ಮ, ಇವಾಗಂದ್ರೆ ಕಾರ್ ಐತೆ, ಬೈಕ್ ಐತೆ, ಬಸ್ ಐತೆ, ಅವಾಗೆಲ್ಲ ನಡ್ಕೊಂಡೆ ಹೋಗ್ತಾ ಇದ್ದಿದ್ದು. ಎತ್ತಿನ ಗಾಡಿನಾಗ ಹೋದ್ರೆ ಏನೋ ಅನ್ನೋರು. ಹ್ಞೂ ಕಣ್ ಬಿಕ್ತಿಯಮ್ಮ, ಇವಾಗ ಇರೋಷ್ಟು ಅನುಕೂಲ ಅವಾಗ ಎಲ್ಲಿತ್ತು? ನಡ್ದು ನಡ್ದು ಕಾಲೆಲ್ಲ ಸತ್ತೋಗವು. ಅದಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಇದೆಲ್ಲ ಏನೂ ಅಲ್ಲ. ನಮ್ಗೆ ಇವಾಗೆಲ್ಲ ಮಂದಾಗೋಗ್ಬಿಟ್ಟೈತೆ, ಎಲ್ಲ ಕೆಲಸನೂ ಕಷ್ಟ ಅನ್ಸ್ಬಿಡ್ತೈತೆ ನೋಡ್ರಿ. ಹ್ಞೂ ಕಣ್ ಬಿಕ್ತಿಯಮ್ಮ, ಏನ್ ಮಾಡೋದು ಹೇಳಿ? ಹೊಳಿ ಅಂದ್ರೆ ಬಂದು ಒಂಚೂರು ಬಿಟ್ಟು ಹೋಗ್ಬೋದಾಯ್ತು ನೋಡಿ. ಅಯ್ಯೋ ಪಾಪ ಅವ್ನಿಗೆ ಶಾನೆ ಕೆಲಸ, ಇನ್ನೇನ್ ಮಾಡೋದು ಅದಂತ ನಾನೇ ಬಂದೆ. ಹ್ಞೂ ನೀವು ಕುಂತೀರಿ, ನಾನು ಹೋಗ್ಬಿಟ್ಟು ಸ್ವಲ್ಪ ಪಾನ್ಕ ತಂದ್ಬಿಡ್ತೀನಿ. ಹ್ಞೂ ಸರಿ ಕಣ್ ಬಿಕ್ತಿಯಮ್ಮ, ಆಯ್ತು ಹೋಗ್ಬಿಟ್ಟು ತಗೊಂಬನ್ನಿ. ಹೊಯ್ಸಪ್ಪ, ಸ್ವಲ್ಪ ಹೊತ್ತು ಕೂತ್ಕೊಂಡ, ನಿಂತು ನಿಂತು ಆ ಬಸ್ನ ಕಾಲೆಲ್ಲ ನೋವು. ತಕಳಿ ಬಿಕ್ತಿಯಮ್ಮ, ಪಾನ್ಕ ಕುಡೀರಿ, ಬಿಸಿಲ್ನಾಗ ಬಂದಿದ್ರ ಪಾಪ. ಅಯ್ಯಯ್ಯಪ್ಪ ಶಿವರೇ, ಏನ್ ಬಿಕ್ತಿಯಮ್ಮ ಇಷ್ಟುದ್ದ ಗ್ಲಾಸ್ನಾಗ ತಂದಿದ್ರ, ಇಷ್ಟು ಕುಡಿಯಕ್ಕಾಯ್ತದ? ಅಯ್ಯ ಇದೆಷ್ಟೈತೆ ಕುಡೀರಿ. <laughs> ಯಾಕೋ ಪಾನ್ಕನಾಗೆ ಹೊಟ್ಟೆ ತುಂಬ್ಸಂಗ್ ಕಾಣ್ತೀರಲ್ಲ ನೀವು. <laughs> ಹಂಗೇನಿಲ್ಲ, ಕುಡೀರಿ, ಇದೆಷ್ಟೈತೆ. ಈ ಲೋಟ ಉದ್ದಗೈತೆ ಅಷ್ಟೇ, ಸಣ್ಣಗಾನೆ ಇರೋದು. ತಕಳಿ ಕುಡೀರಿ. ಆಹಾ ಭಲೇ ಚೆನ್ನಾಗೈತೆ ಬಿಕ್ತಿಯಮ್ಮ ಪಾನ್ಕ. ಈ ಬಿಸಿಲ್ನಾಗ ಬಂದಿದ್ದಕ್ಕೂ ಅದಕ್ಕೂ ಒಳ್ಳೆ ಅಮೃತ ಕುಡ್ದಂಗೆ ಆಯ್ತು ನೋಡ್ರಿ. ಹ್ಞೂ ಕಣ್ ಬಿಕ್ತಿಯಮ್ಮ, ಬಿಸಿಲ್ನಾಗ ಬಂದಾಗೆ ಈ ಬೆಲ್ಲದ ಪಾನ್ಕ ಕುಡಿದ್ರೆ ಅಯ್ಯಯ್ಯಪ್ಪ ಅದ್ರ ಸ್ವರ್ಗನೇ ಬೇರೆ ಅನ್ಸ್ತೈತೆ. ಸರಿ ಕಣ್ ಬಿಕ್ತಿಯಮ್ಮ, ನೀವು ಪಾನ್ಕ ಕುಡಿತಾ ಇರಿ, ನಾನು ಬಿರ್ನ ಹೋಗಿ ಅಡ್ಗೆ ರೆಡಿ ಮಾಡ್ತೀನಂತೆ. ಏ ತಡೀರಿ, ನಾನು ಬರ್ತೀನಂತೆ. ಒಬ್ರೇ ಎಷ್ಟು ಅಂತ ಮಾಡ್ತೀರಾ? ಇಲ್ಲ ಬಿಕ್ತಿಯಮ್ಮ, ಅದೇನು ದೊಡ್ಡದಿದ್ದ, ನಾನೇ ಮಾಡ್ತೀನಂತೆ, ನೀವು ಹಂಗೆ ಸ್ವಲ್ಪ ಹೊತ್ತು ಮಂಕೊಂಡಿರಿ, ಸುಸ್ತಾಗಿರ್ತೈತೆ. ಏ ಇಲ್ಲ, ಎಂತ ಸುಸ್ತು ಇಲ್ಲ, ನಡೀರಿ ನಾನು ಬಂದೆ. ಹ್ಞೂ ಹ್ಞೂ ನಿಮ್ಮ ಇಷ್ಟ, ನಾನು ಯಾಕೆ ಬೇಡ ಅನ್ಲಿ, ಬನ್ನಿ ಬನ್ನಿ. ಸರಿ ಬಿಕ್ತಿಯಮ್ಮ, ನೀವು ಹೋಗಿರಿ, ನಾನು ಹಿಂದೆನೇ ಬಂದೆ. ಹ್ಞೂ ಹ್ಞೂ ಆಯ್ತಾಯ್ತು, ನಿಧಾನಕ್ಕೆ ಕುಡೀರಿ. ಹ್ಞೂ ಸರಿ. ಯಪ್ಪ, ಅನ್ನ ಬೇಗ ಮಾಡ್ಕೊಂಡು ಒಳ್ಳೆ ಕೆಲಸನೇ ಮಾಡಿದೆ. ಇನ್ನ ಬಿರ್ಬಿರ್ನ ಎಲ್ಲ ಅಡ್ಗೆನೂ ಮಾಡಿಕ್ಬಿಟ್ರೆ ಪಾಪ ಉಣ್ಕೊಂಬಂದಿದ್ರು ಇಲ್ಲ, ಹೊಟ್ಟೆ ತುಂಬ ಉಣ್ತಾರೆ. ಓಹೋ, ಇದೇನು ಬಿಕ್ತಿಯಮ್ಮ ಇಷ್ಟು ಬೇಗ ಎಲ್ಲ ಅಡುಗೆ ಮಾಡ್ಬಿಟ್ಟಿದ್ದೀರಲ್ಲ? ಏ ಏನು ಅಡುಗೆ ಮಾಡಿದ್ದೀನಿ ಬಿಕ್ತಿಯಮ್ಮ, ಆವಾಗಲೇ ಅನ್ನಕ್ಕಿಟ್ಟಿದ್ನಾ? ಬೇಗ ಬೇಗ ಒಂಚೂರು ನುಗ್ಗೆಕಾಯಿ ಸಾರು ಮಾಡಿ ನಾಲ್ಕು ಬೋಂಡ ಬಿಟ್ಟೆ ನೋಡಿ ಹಂಗೆ. ಓಹೋ ಪರವಾಗಿಲ್ಲ, ಅದಕ್ಕೆ ವೀಣಾ ಇಷ್ಟೊಂದು ಫಾಸ್ಟಾಗಿ ಅಡುಗೆ ಕೆಲಸ ಮನೆ ಕೆಲಸ ಎಲ್ಲ ಮಾಡ್ತಾಳೆ, ಹೆಂಗ್ ಮಾಡ್ತಾಳೆ ಅಂತ ನಾನು ಇಲ್ಲಿ ನೋಡಿದ್ರೆ ಅವ್ರ ಅಮ್ಮನಂಗೆ ನಿಮ್ಮಂಗೆ ಅಚ್ಚುಕಟ್ಟಾಗಿ ಮಾಡ್ತಾಳೆ. ನೀವು ನೋಡಿ ಮನೆ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ರ ಅಡುಗೆ ಮನೆ ಎಲ್ಲ. ಅಯ್ಯೋ ಹೆಂಗ್ಸು ಅಂದ್ಮೇಲೆ ಅಚ್ಚುಕಟ್ಟಾಗಿ ಇಟ್ಕೊಂಡ್ಲೇಬೇಕಲ್ಲ ವ್ಯಕ್ತಿಯಮ್ಮ, ಇಲ್ಲಾಂದ್ರೆ ಆಡ್ಕೊಂಡಾಗಾಡೋರೇನ್ ಕಡಿಮೆನಾ?
ಅದು ನಿಜವೇ ಅನ್ನು ಬಿಕ್ತಿಯಮ್ಮ. ಮಾತ್ರ ನನಗ್ ಮಾತ್ರ, ನಾನೊಂಚೂರು ದಪ್ಪ ಇದ್ದೀನಲ್ಲ, ನನಗ್ ಮಾತ್ರ ಆಗಲ್ಲ ನೋಡು. ಒಂದ್ ನಾಲ್ಕು ಪಾತ್ರೆ ತೊಳೆದ್ರೆ ಸಾಕು ಬಿಕ್ತಿಯಮ್ಮ, ಮೈಯೆಲ್ಲ ನೋವು. ನನಗಂತೂ ಮನೆ ಕೆಲಸ ಮಾಡೋದು ಅಂದ್ರೆ ಆಗಲ್ಲ. ಪಾಪ ವೀಣಾನೇ ಎಲ್ಲ ಮಾಡ್ಕೊಂಡು ಹೋಗ್ತಾಳೆ ನಮ್ಮ ಮನೆನಾಗ. ಅವಳು ಬಂದಿದ್ದೇ ಬಂದಿದ್ದು, ಅಡಿಗೆ ಮನೆಗೆ ಊಟ ಮಾಡಕ್ ಒಂದ್ ಮಾತ್ರ ಹೋಗ್ತೀನಿ ಅಷ್ಟೇ, ಇನ್ನೇನಕ್ಕೂ ಹೋಗಲ್ಲ ನಾನು. ಇಷ್ಟು ವರ್ಷ ಮಾಡಿದಿರಲ್ಲ ಬೇಡಿ ಬೇಕ್ತಿಯಮ್ಮ, ಇನ್ನು ಸೊಸೆ ಮಾಡ್ಕಂತಾಳೆ. ಅದು ನಿಜವೇ ಅನ್ನಿ. ಅಲ್ಲ, ಆದ್ರೂ ಇಷ್ಟು ಬಿರ್ಬಿರ್ನೆ ಮಾಡಿದಿರಲ್ಲ, ಈ ವಯಸ್ಸಿನಾಗೂ ಮೆಚ್ಚಲೇಬೇಕು ನಿಮ್ಮನ್ನ ನೋಡಿ. ಅಯ್ಯೋ, ಇವಾಗ ಏನ್ ಮಾಡಕ್ಕಾಗ್ತೈತೆ ಬಿಕ್ತಿಯಮ್ಮ, ವಯಸ್ಸಾಗಿ ನೋಡ್ಬೇಕಾಗಿತ್ತು. ಎಂತ ಕೆಲಸ ಮಾಡುವೆ ಗೊತ್ತಾ ನಾನು? ಬೆಳಿಗ್ಗೆ 4 ಗಂಟೆಗೆಲ್ಲ ಎದ್ಬಿಟ್ಟು ಹಟ್ಟಿ ಬಾಚಿ, ಕಸ ಗುಡಿಸಿ, ಮುಂದೆ ಎಲ್ಲ ಒರೆಸಿ ಸಾರಿಸಿ, ರಂಗೋಲಿ ಹಾಕಿ, ಬೆಳಿಗ್ಗೆ 6 ಗಂಟೆ ಅಷ್ಟೊತ್ತಿಗೆ ಅಡಿಗೆ ಎಲ್ಲ ರೆಡಿ ಆಗಿರೋದು. ಅಷ್ಟೊತ್ತಿಗೆ ಬುಟ್ಟಿ ಕಟ್ಕೊಂಡು ಹೋಗ್ಬಿಡ್ತಾ ಇದ್ವು ಹೊಲ್ತಕ. ಮತ್ತೆ ಸಾಯಂಕಾಲ 6 ಗಂಟೆ ಗಂಟೆ ಬರ್ತಾ ಇರಲಿಲ್ಲ. ಇವಾಗ್ನಾರು ಬೆಳಿಗ್ಗೆ ಎದ್ದೇಳೋದೇ 8 ಗಂಟೆ, ತಿನ್ನೋದು 11 ಗಂಟೆ. ಅದಕ್ಕೆ ಇವಾಗೆಲ್ಲ ನೂರಾರು ಕಾಯಿಲೆ. ನಾವೆಲ್ಲ ನೋಡಿ ಒಂದ್ BP ಇಲ್ಲ, ಶುಗರ್ ಇಲ್ಲ, ಹೆಂಗ್ ಗಟ್ಟಿಮುಟ್ಟಾಗಿದ್ದೀವಿ. ಅದು ನಿಜವೇ ಅನ್ನು ಬಿಕ್ತಿಯಮ್ಮ. ಬಿಕ್ತಿಯಮ್ಮ, ಅಲ್ಲಿ ಚೇರ್ ಹಾಕಿದ್ದೀನಿ, ಕುತ್ಕೊಂಡ್ರಿ. ಅಲ್ಲೇ ಊಟಕ್ಕೆ ಕೊಡ್ತೀನಿ. ನೀವು ಊಟ ಮಾಡಿರೇನ್ ಬಿಕ್ತಿಯಮ್ಮ? ಏ, ಇನ್ನೂ ಇಲ್ಲ. ನೀವು ಮಾಡ್ದಲ್ಲ, ಅದು ಹೆಂಗ್ ನಾವು ಮಾಡ್ಬಿಡಕ್ಕಾಗ್ತಾ ಇದೆ? ಏ, ಯಾವ ಚೇರು ಬೇಡ, ಏನು ಬೇಡ. ಇಲ್ಲೇ ಕುತ್ಕೊಂತೀನಂತೆ, ಇಲ್ಲೇ ಒಂಚೂರು ತಟ್ಟೆಗೆ ಹಾಕ್ಕೊಡಿ. ಹೌದು, ಅಣ್ಣಯ್ಯ ಊಟ ಮಾಡ್ಕೊ ಹೋಯ್ತಾ? ಏ, ಅವರೆಲ್ಲಿ ಮಾಡ್ತಾರೆ ಬಿಕ್ತಿಯಮ್ಮ, ಅವ್ರು ಬೆಳಿಗ್ಗೆ 11 ಗಂಟೆಗೆ ತಿಂದ್ರೆ ಮುಗೀತು, ಇನ್ ರಾತ್ರಿಗೆ. ಓ, ಹಂಗೇನೋ? ಕುತ್ಕೊಳ್ಳಿ ಕುತ್ಕೊಳ್ಳಿ. ಬೆಳಿಗ್ಗೆನೂ ತಿಂಡಿನೂ ತಿನ್ಕೊಂಡ್ ಬಂದಿದ್ರೋ ಇಲ್ಲೋ, ಕುತ್ಕೊಂಡು ಊಟ ಮಾಡೋಣಂತೆ. ಸರಿ ಕಣ್ ಬಿಕ್ತಿಯಮ್ಮ. ತಡೀರಿ, ಒಂಚೂರು ಮಣೆನ ಕೊಡ್ತೀನಿ. ಅಯ್ಯೋ, ಮಣೆನೂ ಬೇಡ, ಏನು ಬೇಡ ಬಿಕ್ತಿಯಮ್ಮ. ಇವನ್ನೆಲ್ಲ ನೋಡಿದ್ರೆ ಇಷ್ಟು ಅಚ್ಚುಕಟ್ಟಾಗೈತೆ, ಮಣೆ ಬೇಕಾಗಿಲ್ಲ, ನಾನು ಹಂಗೆ ಕುತ್ಕೊಂತೀನಿ. ನೀವು ಹಂಗೆ ಕುತ್ಕೊಳ್ಳಿ. ಓಹೋ, ಪರವಾಗಿಲ್ಲ ಕಣ್ ಬಿಕ್ತಿಯಮ್ಮ. ಪಾಯಸನ ಮಾಡ್ಬಿಟ್ಟಿದ್ರಾ? ಏ, ಪಾಯಸ ನಂಗೆ ಬೇಡವಾಗಿತ್ತು, ನಂಗೆ ಶುಗರ್ ಬೇರೆ ಐತಲ್ಲ. ಅಯ್ಯೋ ಬಿಕ್ತಿಯಮ್ಮ, ಅದಕ್ಕೆ ನಾನೇನು ಸಕ್ಕರೆ ಹಾಕಿಲ್ಲ. ಪಾಯಸ ಅಲ್ಲ ಅದು, ಬೆಲ್ಲದನ್ನ. ಬೆಲ್ಲದನ್ನ ಮಾಡ್ದೆ ಹಂಗೆ ಒಂಚೂರ. ಶುಗರ್ ಇರೋರು ಬೆಲ್ಲ ತಿನ್ಬೋದು ತಾಳಿ, ಏನು ಹಾಕಲ್ಲ. ಏ, ಆದ್ರೂ ಡಾಕ್ಟ್ರು ಸಿಹಿ ತಿನ್ಲೇಬೇಡಿ, ಸಿಹಿ ನಿಮ್ಗೆ ಸೋಕ್ಸ್ಲೇಬೇಡಿ ಅಂತ ಹೇಳೋರೆ. ಏ, ಒಂಚೂರು ಹಾಕಿದ್ದೀನಿ, ತಿನ್ನಿ ಬಿಕ್ತಿಯಮ್ಮ, ಏನೂ ಆಗಲ್ಲ. ಆ ಹಾ ಹಾ ಹಾ, ಎಂತ ರುಚಿಯಾಗಿ ಮಾಡಿದ್ರ ಬಿಕ್ತಿಯಮ್ಮ. ಅಮ್ಮನ ಕೈ ರುಚಿನೇ ಬಂದೈತೆ ನೋಡಿ ಮಗಳಿಗೂ. ನಮ್ಮ ವೀಣಾನು ಸೇಮ್ ಹಿಂಗೆ ಮಾಡೋದು. ಅಯ್ಯೋ, ಏನ್ ಚಂದಾಗೈತೋ ಏನೋ, ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದೆ, ಅದು ಹಂಗೂ ದಿಗ್ಲಾಯ್ತು. ಪಾಪ ಏನೋ ಅನ್ಕೊಂಬಿಟ್ಟಾರು, ಉಪ್ಪು ಸಪ್ಪೆ ಏನೋ ಹೆಚ್ಚು ಕಡಿಮೆ ಆಗಿ ಅಂತಾನು ಹೆದರಿಕೆ ಇತ್ತು. ಚೆನ್ನಾಗೈತೆ ಅಂದ್ರಲ್ಲ, ಹೋಗ್ಲಿ ಬಿಡಿ. ಹಂಚ್ಕೊಂಡಂಗೆ ಹೊಟ್ಟೆ ತುಂಬ ಊಟ ಮಾಡಿ. ಹಂಚ್ಕೊಳೋದೇನೈತೆ ಬಿಕ್ತಿಯಮ್ಮ, ಊಟ ಮಾಡಿ ಒಂದಷ್ಟೊತ್ತು ಮಂಕಳಿ. ಬಸ್ನಾಗ ಬಂದು ಸುಸ್ತಾಗಿರ್ತೀರ, ಅವಾಗ್ಲೇನು ಮಂಕಳಿ ಅಂದ್ರೆ ಮಂಕಡ್ಲಿಲ್ಲ. ಈಗ ಎಲ್ಲಿ ನಿದ್ದೆ ಬರ್ತೈತೆ ಬಿಕ್ತಿಯಮ್ಮ, ಇವಾಗ ಮಂಕಂಡ್ರೆ ರಾತ್ರಿ ನಿದ್ದೆ ಬರಲ್ಲ ನಂಕ. ಅಯ್ಯೋ, ನಂದು ಅದೇ ಗೋಳ್ ನೋಡಿ, ಮನೆ ಕೆಲಸ ಮಾಡಿ ಸಾಕಾಯ್ತು ಅಂತ ಹಂಗೆ ಉಟ್ಕೊಂತೀನ, ರಾತ್ರಿ ಹೊತ್ತು ಕಣ್ಣು ಹಚ್ಚಕ್ಕಾಗಲ್ಲ ಬಿಕ್ತಿಯಮ್ಮ. ಅಯ್ಯೋ, ನನ್ನ ಕತೆನೂ ಅದೇ ನೋಡಿ. ಹಗಲೇನ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೀನಿ ಅಂದ್ರೆ ರಾತ್ರಿ ನಿದ್ದೆ ಅನ್ನೋದು ಬರಲ್ಲ.
ಶಾಂತಿ, ಏ ಶಾಂತಿ.
ಏನ್ರಿ?
ವಾ, ಊಟ ಮಾಡ್ತಾ ಇದ್ದೀರೇನೋ?
ಹ್ಞೂ ಕಣ್ರಿ, ಇವಾಗ ಕುತ್ಕೊಂಡು. ಅಣ್ಣ, ನೀವು ಊಟ ಮಾಡಿ ಬನ್ನಿ.
ಏ ಬ್ಯಾಡಿ ಬೀಗ್ತಿಯಮ್ಮ, ನಾನು ದಿನಕ್ಕೆ ಎರಡು ಊಟ ಮಾಡೋದು. ಈಗಿನ್ನೂ 11 ಗಂಟೆನಾಗ ಒಂದು ಮುದ್ದೆ ಉಂಡ್ಕೊಂಡು ಹೋಗಿದ್ದೆ, ನಂಗೇನು ಹಸ್ವಿಲ್ಲ. ನೀವು ಹೊಟ್ಟೆ ತುಂಬ ಊಟ ಮಾಡಿ.
ಏನ್ರಿ ಬಂದ್ರಿ?
ಏನಿಲ್ಲ ಕಣೆ, ನಾಳೆ ಹಬ್ಬಕ್ಕೆ ಏನೇನು ಸಾಮಾನು ಬೇಕು ಅಂತ ಕೇಳೋಣ ಅಂತ ಬಂದೆ.
ಓಹೋ, ಇಷ್ಟು ವರ್ಷದಿಂದ ನೀವೇ ತಾನೇ ಜಾತ್ರೆಗೆ ಸಾಮಾನು ತರ್ತಾ ಇರೋದು. ನಂಗೆ ನಿಮಗೆ ಗೊತ್ತಿಲ್ಲದೆ ಇರೋದೇನು?
ಹಂಗಲ್ಲೇ, ಮನೆನಾಗ ಏನೇನೈತೆ ಏನೇನಿಲ್ಲ ಅಂತ ಕೇಳೋಕೆ ಬಂದೆ.
ಓ ಹಂಗ? ಇನ್ನೇನು, ಕುರಿ ಮಾಂಸ ಕೋಳಿ ಮಾಂಸ ತಾನೆ, ಎಡೆ ಪಡೆ ಕೊಡೋದೇನಿಲ್ಲ. ಬರೀ ನಾವು ಮಾಡ್ಕೊಂಡು ಊಟ ಮಾಡೋದಷ್ಟೇ. ಅದಕ್ಕಿನ್ನೇನು, ಇನ್ ಕುರಿ ಮಾಂಸ ಒಂದು 3 ಕೆಜಿ ಸಾಕಲ್ಲ ಬಿಕ್ತಿಯಬ್ಬ. ಯಾರು ಬರೋರಿಲ್ಲ, ನಾವು ನೀವು ಎಷ್ಟೇನೆ. ಇನ್ನೇನ್ ನಾಳೆ ವೀಣಾನು ಅಳಿಯಂದ್ರು ಬರ್ತಾರೆ. ಕೋಳಿ ಮಾಂಸ ಒಂದು 4 ಕೆಜಿ ಸಾಕಾಗ್ತಲ್ಲ ಬಿಕ್ತಿಯಮ್ಮ? ಓ ಜಾಸ್ತಿ ಆಗುತ್ತೆ ಬಿಕ್ತಿಯಮ್ಮ, ಅಷ್ಟೊಂದು ಯಾರು ತಿಂತಾರೆ? ಯಾ ಇರ್ಲಿ ಬಿಡಿ ಬಿಕ್ತಿಯಮ್ಮ, ನಾಳೆಗೆ ಮನೆಗೆ ಸ್ವಲ್ಪ ತಗೊಂಡೋಗಿರಂತೆ. ರೀ, ಇನ್ನೇನು ಖಾರ ಪುಡಿ ಸಾಂಬಾರು ಯಾರೋ ಮಾಡ್ಸಾಗೈತೆ. ಇನ್ನೇನು ಅದೇ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಅಷ್ಟೇ ಅಲ್ಲೇನು ಬಿಕ್ತಿಯಮ್ಮ, ಇನ್ನೇನೇನು ಬೇಕಾ? ಹ್ಞೂ, ಇನ್ನೇನು ಖಾರ ಪುಡಿ ಸಾಂಬಾರು ಪುಡಿ ಇದ್ರೆ ಇನ್ನೇನು ಹೇಳಿದ್ರಲ್ಲ ಎಲ್ಲದು, ಇನ್ನಷ್ಟು ತಗೊಳ್ಳಿ. ತುಪ್ಪದನ ಮಾಡ್ಬೇಕಂದ್ರೆ ತುಪ್ಪ ಬೇಕು, ಒಂದು ಅರ್ಧ ಕೆಜಿ ತುಪ್ಪ ತಂದಿರಿ ಇರ್ಲಿ. ಆಮ್ಯಾಕ ಫಸ್ಟ್ ಹೋಗ್ಬಿಟ್ಟು ಪೂಜೆ ಹಣ್ಣು ಕಾಯಿ ಮಾಡಿಸ್ಕೊಂಡ್ ಬಂದ್ಬಿಡೋಣ. ಹ್ಞೂ, ಸ್ವಲ್ಪ ಹೂವಿನಾರ ಪೂಜೆ ಸಾಮಾನು ಎಲ್ಲ ತಗೊಂಬನ್ನಿ. ಬೆಳಗ್ಗೆ ನಾಷ್ಟಕ್ಕೆ ಪಲಾವ್ ಗಿಲಾವ್ ಏನಾನ ಮಾಡ್ಬಿಡ್ತಾಳೆ ವೀಣಮ್ಮ, ಬೆಳಗ್ಗೆನೆ ಬರ್ತಾಳಂತೆ. ಪಲಾವ್ ತಿನ್ಕೊಂಡು ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬಂದ್ರೆ ಬಂದ್ಬಿಟ್ಟು ಪಟ ಪಟ್ನ ಅಡಿಗೆ ಮಾಡ್ಬೋದು. ಆಗ್ತೈತಲ್ಲೇನ್ ಬಿತ್ತಿಯಮ್ಮ? ಹ್ಞೂ, ಆಗ್ತೈತೆ ಹೇಳಿ.
ಹ್ಞೂ ಸರಿ ಕಣೆ, ಹಂಗಾದ್ರೆ ನಾನು ಹೋಗ್ಬಿಟ್ಟು ಎಲ್ಲ ತಗೊಂಬರ್ತೀನಿ.
ಹ್ಞೂ ಆಯ್ತು ಕಣ್, ಬಿರ್ನ ಹೋಗ್ಬಿಟ್ಟು ಬನ್ನಿ. ಹಂಗೆ ಒಂದೆರಡು ಸೀರೆ ತಕೊಂಬನ್ರಿ. ಹ್ಞೂ, ವೀಣಮ್ಮನ್ಗೂ ಬಿಕ್ತಿ ಅಮ್ಮನ್ಗೂ ಇಕ್ಬಿಟ್ಟು ಕಳಿಸ್ಬೇಕು. ನಾನೇ ಹೋಗಿ ತರ್ತಾ ಇದ್ದೆ. ಹ್ಞೂ, ನಾನು ಇನ್ನೇನು ಬಿಕ್ತಿ ಅಮ್ಮನ್ ಬಿಟ್ಟು ಇನ್ನೇನು ಬರೋದು, ನೀವೇ ತಕೊಂಬನ್ನಿ. ಏ ಸೀರೆ ಗೀರೆ ಏನು ಬೇಡ ಬಿಕ್ತಿ ಅಮ್ಮ. ಏ ಸುಮ್ಕಿರಿ, ಮೊದಲನೇಕಿಂತ ನಮ್ಮ ಮನೆಗೆ ಬಂದಿದ್ದೀರಾ, ಹಂಗೆ ಕಳ್ಸಕ್ಕಾಗ್ತೈತಾ? ಒಳ್ಳೇದ್ ನೋಡಿ, ಚೆನ್ನಾಗಿರೋದ 2000 ರೂಪಾಯಿ ಆಗ್ಲಿ. ಹ್ಞೂ, ಎರಡು ಸೀರೆ ತಕೊಂಬನ್ನಿ.
ಹ್ಞೂ ಹ್ಞೂ ಆಮ್ಯಾಕೆ ಇನ್ನೇನಾರ ಬೇಕಾ?
ಇನ್ನೇನಿಲ್ಲ, ತೆಂಗಿನಕಾಯಿ ಬೇಕಿತ್ತು, ಒಂದು 10 ತೆಂಗಿನಕಾಯಿ ತಕೊಂಬನ್ನಿ. ಹ್ಞೂ, ಅಡಿಗೆಗೂ ಆಗ್ತೈತೆ, ಆಮೇಲೆ ಇವ್ರ ಇಟ್ಕೊಡಕ್ಕೂ ಆಗ್ತೈತೆ. ಸರಿ ಸರಿ, ಮಳೆ ಬರಂಗೈತೆ, ಬಿರ್ನ ಹೋಗ್ಬಿಟ್ಟು ಬನ್ರಿ.
ಹ್ಞೂ ಸರಿ ಕಣೆ, ಆಯ್ತು ಹೇಳು.
ಏ ಸೀರೆ ಪರೆಲ್ಲ ಏನಕ್ಕೆ ಬಿಕ್ತಿಯಮ್ಮ ನೀವೊಂದು? ಅಯ್ಯೋ ಸುಮ್ಮನೆ ರೀ ಬಿಕ್ತಿಯಮ್ಮ, ನೀವು ಮೊದಲು ಮೊದಲಾಗಿ ನಮ್ಮ ಮನೆಗೆ ಬಂದಿದ್ದೀರಾ, ಹಂಗೆ ಕಳ್ಸಿದ್ರೆ ಮರ್ಯಾದೆ ಇರ್ತೈತೆ ನಮ್ಕ. ಅಯ್ಯೋ ನೀವು ಮಾತಾಡ್ತಿದ್ರಲ್ಲ, ಇಷ್ಟು ಚೆನ್ನಾಗಿ ಉಪಚಾರ ಮಾಡ್ತಾ ಇದ್ರಲ್ಲ, ಅದೇ ನನಗೆ ದೊಡ್ಡ ಮರ್ಯಾದೆ ಕೊಡ್ತಾ ಇರಂಗ್ ನೀವು. ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ? ಅಯ್ಯೋ ಹಂಗಾಗಲ್ಲ, ಸುಮ್ಮನೆ ಬಿಕ್ತಿಯಮ್ಮ. ನೀವು ಊಟ ಮಾಡಿ ಮೊದಲು ಸ್ವಲ್ಪ ಹೊತ್ತು ಮಂಕಳಿ. ಹ್ಞೂ, ಸುಸ್ತಾದಂಗಿದ್ದೀರ, ಕೊಂಡೆಲ್ಲ ನೋಡಿ ಹೆಂಗ್ ಒಂಥರ ಮಬ್ಬಾಗೈತೆ. ಹ್ಞೂ ಸರಿ ಕಣೆ ಹೇಳಿ, ಸ್ವಲ್ಪ ಹೊತ್ತು ಮಂಕಂತೀನಿ ನಾನು. ನಂಗೂ ಯಾಕೋ ಕಣ್ಣು ಎಳಿದೈತೆ, ಬೆಳಗ್ಗೆ ಬಿರ್ನ ಎದ್ದಿದ್ನಲ್ಲ ಹೊರಡ್ಬೇಕು ಅಂತ. ಹ್ಞೂ, ಸ್ವಲ್ಪ ಹೊತ್ತು ಮಂಕಂತೀನಂತೆ. ಹ್ಞೂ, ನೀವು ಮನೆ ಕಡೆ, ನಾನು ಒಂಚೂರು ಎಲ್ಲ ರೆಡಿ ಮಾಡ್ಕೊಳೋದೈತೆ ನಾಳೆಕ, ನಾನು ಮಾಡ್ಕೊಂತೀನಂತೆ. ಹ್ಞೂ ಸರಿ ಕಣ್ ಬಿಕ್ತಿಯಮ್ಮ, ಆಯ್ತು.